ಪ್ರಕೃತಿಯ ವಿಸ್ಮಯ, ದೈವಿಕ ಪುಷ್ಪ, ಬ್ರಹ್ಮಕಮಲ. ಪ್ರಕೃತಿಯ ಮಡಿಲಲ್ಲಿ ಅಡಗಿರುವ ಅಸಂಖ್ಯಾತ ವಿಸ್ಮಯಗಳಲ್ಲಿ ಹೂವುಗಳ ಪಾತ್ರ ಹಿರಿದು. ಸಾಮಾನ್ಯವಾಗಿ ಹೂವುಗಳೆಂದರೆ ಬೆಳಗಿನ ಸೂರ್ಯನ ಕಿರಣಗಳಿಗೆ ಅರಳಿ ನಗುವ ಸುಂದರ ಕುಸುಮಗಳು. ಆದರೆ ಸೂರ್ಯಾಸ್ತದ ನಂತರ ಇಡೀ ಜಗತ್ತು ನಿದ್ದೆಗೆ ಜಾರಿದಾಗ ಕತ್ತಲಲ್ಲಿ ಅರಳಿ ತನ್ನ ಸೌಂದರ್ಯ ಮತ್ತು ಸುಗಂಧವನ್ನು ಪಸರಿಸುವ ಮಾಯಾವಿ ಹೂವೇ ಬ್ರಹ್ಮಕಮಲ. ರಾತ್ರಿ ರಾಣಿ. ಬ್ರಹ್ಮಕಮಲವನ್ನು ರಾತ್ರಿ ರಾಣಿ, ಕ್ವೀನ್ ಆಫ್ the night ಎಂದು ಕರೆಯುತ್ತಾರೆ. ಇದರ ಅರಳುವಿಕೆಯೇ ಒಂದು ರೋಚಕ ಘಟನೆ. ವರ್ಷಕ್ಕೊಮ್ಮೆ ಅಥವಾ ಅಪರೂಪಕ್ಕೊಮ್ಮೆ ಅರಳುವ ಈ ಹೂವು ಸಂಜೆಯಾಗುತ್ತಿದ್ದಂತೆ ನಿಧಾನವಾಗಿ ತನ್ನ ದಳಗಳನ್ನು ತೆರೆಯಲು ಆರಂಭಿಸುತ್ತದೆ. ಮಧ್ಯರಾತ್ರಿಯ ವೇಳೆಗೆ ಸಂಪೂರ್ಣವಾಗಿ ಅರಳಿ ಹಾಲು ಬಿಳುಪಿನ ಬಣ್ಣದಲ್ಲಿ ನಕ್ಷತ್ರದಂತೆ ಅಥವಾ ಕಮಲದಂತೆ ಕಂಗೊಳಿಸುತ್ತದೆ. ಆದರೆ ಈ ಸೌಂದರ್ಯ ಕ್ಷಣಿಕ. ಸೂರ್ಯೋದಯವಾಗುವ ಮುನ್ನವೇ ಇದು ಬಾಡಿಹೋಗುತ್ತದೆ. ಈ ಅಪರೂಪದ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಜನ ರಾತ್ರಿಯಿಡೀ ಎಚ್ಚರವಿರುತ್ತಾರೆ. ಪೌರಾಣಿಕ ಹಿನ್ನೆಲೆ. ಭಾರತೀಯ ಪುರಾಣಗಳಲ್ಲಿ ಬ್ರಹ್ಮಕಮಲಕ್ಕೆ ವಿಶೇಷ ಸ್ಥಾನವಿದೆ. ಹೆಸರೇ ಸೂಚಿಸುವಂತೆ ಇದು ಸೃಷ್ಟಿಕರ್ತ ಬ್ರಹ್ಮನಿಗೆ ಪ್ರಿಯವಾದ ಹೂವು. ಪುರಾಣಗಳ ಪ್ರಕಾರ ಬ್ರಹ್ಮದೇವನು ಕಮಲದ ಹೂವಿನಿಂದ ಜನಿಸಿದನು. ಆ ಕಮಲವೇ ಬ್ರಹ್ಮಕಮಲ ಎಂಬ ನಂಬಿಕೆಯಿದೆ. ಮಹಾಭಾರತದಲ್ಲೂ ಇದರ ಉಲ್ಲೇಖವಿದೆ. ವನವಾಸದ ಸಮಯದಲ್ಲಿ ದ್ರೌಪದಿಯು ದಾರಿಯಲ್ಲಿ ಸಿಕ್ಕ ಸುಗಂಧಭರಿತ ಹೂವಿಗೆ ಮಾರುಹೋಗಿ ಅಂತಹದ್ದೇ ಹೂವುಗಳನ್ನು ತಂದುಕೊಡುವಂತೆ ಭೀಮನನ್ನು ಕೇಳುತ್ತಾಳೆ. ಆ ದೈವಿಕ ಹೂವೇ ಈ ಬ್ರಹ್ಮಕಮಲ ಎಂದು ಹೇಳಲಾಗುತ್ತದೆ. ಇದನ್ನು ನೋಡುವುದು ಮತ್ತು ಪೂಜಿಸುವುದು ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ ಎಂಬುದು ಜನರ ನಂಬಿಕೆ. ವೈಜ್ಞಾನಿಕ ಮತ್ತು ಪ್ರಾದೇಶಿಕ ವ್ಯತ್ಯಾಸ. ನಾವು ಸಾಮಾನ್ಯವಾಗಿ ತಿಳಿಯಬೇಕಾದ ಒಂದು ಅಂಶವೆಂದರೆ, ಹಿಮಾಲಯದಲ್ಲಿ ಕಂಡುಬರುವ ಬ್ರಹ್ಮಕಮಲ ಮತ್ತು ನಮ್ಮ ನಾಡಿನ ದಕ್ಷಿಣ ಭಾರತದ ಮನೆಗಳಲ್ಲಿ ಕುಂಡದಲ್ಲಿ ಬೆಳೆಸುವ ಬ್ರಹ್ಮಕಮಲ ಬೇರೆ ಬೇರೆ. ಒಂದು, ಹಿಮಾಲಯದ ಬ್ರಹ್ಮಕಮಲ. ಇದರ ವೈಜ್ಞಾನಿಕ ಹೆಸರು ಸಾಶೂರಿಯಾ ಅಬ್ವಲ್ಲಾತ. ಇದು ಉತ್ತರಾಖಂಡ ರಾಜ್ಯದ ರಾಜ್ಯ ಪುಷ್ಪವಾಗಿದ್ದು ಅತ್ಯಂತ ಎತ್ತರದ ಪ್ರದೇಶಗಳಲ್ಲಿ ಮಾತ್ರ ಬೆಳೆಯುತ್ತದೆ. ಎರಡು, ನಮ್ಮ ಮನೆಯ ಬ್ರಹ್ಮಕಮಲ. ನಾವು ಸಾಮಾನ್ಯವಾಗಿ ಕಾಣುವ ಕಳ್ಳಿಗಿಡದ ಎಲೆಗಳಲ್ಲಿ ಬಿಡುವ ಹೂವಿನ ವೈಜ್ಞಾನಿಕ ಹೆಸರು ಎಪಿಫಿಲಮ್ ಆಕ್ಸಿಪೆಟಲಮ್, ಆರ್ಕಿಡ್ ಕ್ಯಾಕ್ಟಸ್. ಆದರೂ ಇದರ ಅರಳುವ ಪ್ರಕ್ರಿಯೆ ಮತ್ತು ಸೌಂದರ್ಯದಿಂದಾಗಿ ಇದನ್ನು ನಾವು ಬ್ರಹ್ಮಕಮಲ ಎಂದೇ ಭಕ್ತಿಯಿಂದ ಕರೆಯುತ್ತೇವೆ. ಜೀವನದ ಪಾಠ. ಬ್ರಹ್ಮಕಮಲ ಕೇವಲ ಒಂದು ಹೂವಲ್ಲ, ಅದೊಂದು ಜೀವನದ ಪಾಠ. ಕತ್ತಲೆಯಲ್ಲಿ ಅರಳುವ ಈ ಹೂವು ಕಷ್ಟದ ಸಮಯದಲ್ಲೂ ಭರವಸೆಯನ್ನು ಕಳೆದುಕೊಳ್ಳಬಾರದು ಎಂದು ಸಾರುತ್ತದೆ. ಕೇವಲ ಕೆಲವೇ ಗಂಟೆಗಳ ಕಾಲ ಅರಳಿದರೂ ತನ್ನ ಸಂಪೂರ್ಣ ಸೌಂದರ್ಯ ಮತ್ತು ಸುಗಂಧವನ್ನು ಜಗತ್ತಿಗೆ ನೀಡಿ ಮರೆಯಾಗುತ್ತದೆ. ಮನುಷ್ಯನ ಜೀವನವೂ ಅಷ್ಟೇ. ನಾವು ಎಷ್ಟು ವರ್ಷ ಬದುಕಿದೆವು ಎನ್ನುವುದಕ್ಕಿಂತ ಇರುವಷ್ಟು ದಿನ ನಾಲ್ಕು ಜನರಿಗೆ ಒಳಿತನ್ನು ಮಾಡಿ ಸಮಾಜಕ್ಕೆ ಸುಗಂಧದಂತೆ ಕೀರ್ತಿಯನ್ನು ಹಂಚಬೇಕು ಎನ್ನುವ ಸಂದೇಶವನ್ನು ಈ ಮೂಕ ಹೂವು ನೀಡುತ್ತದೆ. ಒಟ್ಟಿನಲ್ಲಿ ಬ್ರಹ್ಮಕಮಲವು ಸೌಂದರ್ಯ, ಭಕ್ತಿ ಮತ್ತು ಪ್ರಕೃತಿಯ ವಿಸ್ಮಯಗಳ ಸಂಗಮವಾಗಿದೆ.